ಆಹಾರ ಮೇಳಕ್ಕೆ ಬಂದಿದ್ದೀವಿ, ಸೊ ತೋರಿಸ್ತೀನಿ ನೋಡಿ. ಎರಡಕ್ಕೆ ಎಷ್ಟು ಹೇಳು? ಇನ್ನೂರ ನಲವತ್ತೊಂಬತ್ತು ರೂಪಾಯಿ.
ಆಮೇಲೆ ತಿನ್ನಕ್ಕೆ ಬಿಟ್ಟಿರೋದು ನೀನು ಗೊತ್ತು ಬಾ.
ಚೆನ್ನಾಗಿ ತಿನ್ಬೇಕಪ್ಪ ಸದಾವೆ. ಮಮ್ಮಿ ಎಲ್ಲಿದ್ಯಾ? ಬಂದ್ಬಿಡು ಮಮ್ಮಿ, ನೀನು ದಸರಾದಲ್ಲಿ ತಪ್ಪಿಸ್ಕೋಬೇಡ. Hello, welcome back Aishu Madhu YouTube channel. ನಾವಿವತ್ತು ಮತ್ತೆ ಲೈಟಿಂಗ್ಸ್ ನೋಡಕ್ ಹೋಗ್ತಾ ಇದೀವಿ. ಇವತ್ತು ತುಂಬಾನೇ ಬೇಗ ಹೋಗ್ತಾ ಇದೀವಿ, ಅಂದ್ರೆ ಐದೂವರೆ ಆರು ಗಂಟೆ ಆಗಿತ್ತಾ, ಆರು ಗಂಟೆಗೆ ಹೋಗ್ತಾ ಇದೀವಿ. ಆದ್ರೆ ಏನ್ ಪ್ರಾಬ್ಲಮ್ ಗೊತ್ತಾ, ಇಲ್ಲ ಅವನಲ್ಲ, ಈ ನನ್ ಮಗ ಕರ್ಕೊಂಡ್ ಹೋಗಕ್ ಕಷ್ಟ ಇವನ್ಗೆ. ಇವನ್ ಇವನ್ ನೋಡಕ್ ಇಷ್ಟ ಇಲ್ಲ ಅಂದ್ರೆ ನಂಗೂ ನೋಡಕ್ ಇಷ್ಟ. ಎರಡೆರಡು ಸತಿ ಇಲ್ಲ ಸಾವಿರ ಸತಿ ನೋಡ್ತೀವಿ, ಬಟ್ ಕರ್ಕೊಂಡ್ ಹೋಗಲ್ಲ. ನಾನೇ ಕರ್ಕೊಂಡ್ ಹೋಗ್ತಿರೋದೀಗ.
ಏನೇ ಇವಳು ದುಡ್ಡು ಹಾಕಿ ಕರ್ಕೊಂಡ್ ಹೋಯ್ತಲ್ಲ.
ಇನ್ನ ನಿಮ್ ಅಪ್ಪ ಆಗ್ತಾ ಇರ ನೋಡಿಯಾ,
ಹಾಕ್ಸಂಗ ನೋಡ್ತೀನಿ. ತಗೊಂಡ್ ಹಾಕ್ಸ.
ಮಾಮ ಬೈತ ಏಯ್ಯೇನ ಮಗ್ನೆ, ಅವನ್ಗೆ ಯಾಕಂದ್ರೆ ಕಣೆ ಏಯ್ಯೇನ
ಓಹೋ, ಹತ್ತು ಐದು ಸಾವಿರ ಬಂದ್ಬಿಡ್ತಾಳೆ.
ಅಳ್ತಿದ್ರ ಮಗ್ನೆ, ಏಯ್ ಏಯ್ಯೇನ. ಅದು ಏನದು ಬಿಳಿ ಮಟ್ಟಿ ಚೆನ್ನಾಗಿತ್ತಾ? ಸೊ ಇನ್ನು ಲೈಟಿಂಗ್ಸ್ ಆನ್ ಆಗಿಲ್ಲ, ಆಗತ್ತೆ, ವೆಯ್ಟ್ ಮಾಡ್ಬೇಕು. ನಮ್ಮ ಅದೃಷ್ಟಕ್ಕೆ ಬೇಗ ಬಂದ್ ಲೈಟೇ ಆನ್ ಮಾಡಿಲ್ಲ. ಟೈಮ್ ಆರೂವರೆ ಆರು ಮುಕ್ಕಾಲಾಯ್ತು. ಎಲ್ಲಾ ರೋಡಲ್ಲೂ ಹೋಯ್ತಾ ಇದೀವಿ, ಒಂದ್ ರೋಡಲ್ಲೂ ಲೈಟ್ ಆನ್ ಮಾಡಿಲ್ಲ. ಶೇ ಆಹಾರ ಮೇಳಕ್ ಬಂದಿದೀವಿ, ಸೊ ತೋರಿಸ್ತೀನಿ ನೋಡಿ. ಹಾ ಬಂದಿತ್ತು. ಜನ ಅಂದ್ರೆ ಯಪ್ಪ ರಾಮ. ಹೋಗಿ ಏನೇನ್ ಟ್ರೈ ಮಾಡ್ತೀವಿ ಅಂತ ತೋರಿಸ್ತೀವಿ.
Okay, independence water.
ಆಹಾರ ಮೇಳದಲ್ಲಿ ಫುಡ್ ಚಾಲೆಂಜ್ ಮಾಡ್ತಾ ಇದ್ವಿ. ನಾನು ನಮ್ಮಣ್ಣಗೆ ಆಹಾರ ಮೇಳದಲ್ಲಿ ಚಾಲೆಂಜ್ ಕೊಡ್ತಾ ಇದ್ದೀನಿ, ಆಯ್ತಾ? ಏನ್ ಚಾಲೆಂಜ್ ಹೇಳು?
ಕೊಡ್ತೀನಿ ಅದು.
ನನಗೆ ಏನೇನ್ ಅಂದ್ರೆ ಲೈಕ್ ಫೈವ್ ಹಂಡ್ರೆಡ್ ರುಪೀಸ್ ಇದೆ ಇಬ್ರಲ್ಲೂ, ಅದನ್ನ ಟೂ ಫಿಫ್ಟಿ ಟೂ ಫಿಫ್ಟಿ ಅದ್ರಲ್ಲಿ ಇಬ್ರು ಏನೇನ್ ತಿಂತೀವಿ ಅನ್ನೋದೇ ಒಂದು ಚಾಲೆಂಜ್.
ಗಿರ್ಮಿಟ್ ಬರ್ಲಿ, ಇನ್ನೊಂದ್ ಗಿರ್ಮಿಟ್ಟು. ಒಂದ್ ಗಿರ್ಮಿಟ್ ಹಾಕಪ್ಪ, ಒಂದ್ ಗಿರ್ಮಿಟ್ಟು. ಗಿರ್ಮಿಟ್ ಅಲ್ವಾ ನಿಮ್ಗೆ?
ಟೇಸ್ಟ್ ವೈಸ್ ಮಾತ್ರ ಸಖತ್ತಾಗಿತ್ತು. ನೀವೇನಾದರೂ ಟ್ರೈ ಮಾಡ್ತೀರಿ ಅಂದರೆ ಇದು ಡೆಫಿನೆಟ್ಲಿ ಟ್ರೈ ಮಾಡಿ. ಜೋಳದ ರೊಟ್ಟಿ ತುಂಬಾ ಚೆನ್ನಾಗಿತ್ತು. ನಾವು ನೆಕ್ಸ್ಟ್ ಹೋಗಿದ್ದೇನೆ ಪುಳಿಯೋಗರೆ ತೊಗೊಳೋಕೆ.
ಪುಳಿಯೋಗರೆ ಕಾಂಬೋ ತುಂಬಾನೇ ಸಖತ್ತಾಗಿತ್ತು. ಸೊ ಮಸ್ಟ್ ಟ್ರೈ ಅನ್ನೋದನ್ನ ಯಾವ್ದ್ಯಾವ್ದು ಅಂತ ಹೇಳ್ತೀನಿ, ಕೊನೆವರೆಗೂ ನೋಡಿ.
ನೆಕ್ಸ್ಟ್ ರುಮಾಲ್ ರೋಟಿ ತೊಗೊಂಡ್ವಿ. ನನಗಂತೂ ಟೇಸ್ಟ್ ವೈಸ್ ತುಂಬಾ ಚೆನ್ನಾಗಿತ್ತು, ಹೋಗಿ ಟ್ರೈ ಮಾಡಿ.
ಎರಡಕ್ಕೆ ಎಷ್ಟು ಹೇಳು?
ಟ್ರಯಲ್ಸ್ ಮುಗೀತು.
ಇನ್ನೂರ ನಲವತ್ತೊಂಬತ್ತು ರೂಪಾಯಿ.
ಅದು ಒಂದು
ಇದು ಟೇಸ್ಟ್ ಓಕೆ, ಇದು ಅಷ್ಟರಲ್ಲೇ.
ಎಲ್ಲರೂ ಮೈಸೂರಿಗೆ ಹೋದಾಗ ಇದೊಂದು ಐಪ್ ಮಾಡಿದರು. ಸೊ ಇದನ್ನು ತಿನ್ನಿ ಟೇಸ್ಟ್ ಮಾಡಿ ಅಂತ. ಮ್ಯಾಂಗೋ ಪುಡ್ಡಿಂಗ್ ಒಂದು ಚೆನ್ನಾಗಿತ್ತು, ಬಟ್ ಚಾಕ್ಲೇಟ್ ಮಿಲ್ಕ್ ಶೇಕ್ ಅದು ಬಬಲ್ ಟೀ ಇದೆಯಲ್ಲ, ಸೊ ಅದು ನನಗೆ ಇಷ್ಟನೇ ಆಗಲಿಲ್ಲ. ಯಾರಿಗೆ ಇಷ್ಟ ಆಗ್ಬೋದು ಅವ್ರು ಟ್ರೈ ಮಾಡ್ಬೋದು.
ತಿನ್ನು ಮಮ್ಮಿ, ಚೆನ್ನಾ ಏನ್ ಬೇಕು? ಸೋಡಾ ಬೇಕಾ?
ನಿಮ್ಮ ಲಾಸ್ಟ್ ಫಿಫ್ಟೀನ್ ಸೆಕೆಂಡ್ಸ್ ಇದೆ.
ತಗೊಂಬಂದೆ ತಗೊಂಬತ್ತೆ ತಗೊಂಬತ್ತೆ. ಮಮ್ಮಿಗೆ ವಾಮಿಟ್ ಸೆಕ್ಷನ್ ಆಗ್ಲಡಿ ಲಡಿ. ಇನ್ನೊಂದ್ಸತಿ ಸ್ವಲ್ಪ ಸ್ವಲ್ಪ ಕೊಡಿರಿ, ಬೇಡ ಸ್ವಲ್ಪ ಕೊಡಿರಿ, ಚೂರು ಚುಟ್ಟೆ ಪ್ಲೀಸ್.
ಥರ್ಟಿ ಸೆಕೆಂಡ್ಸ್ ಕಂಪ್ಲೀಟ್ ಆಗಿದೆ. ಇನ್ನು ಥರ್ಟಿ ಸೆಕೆಂಡ್ಸ್ ಮಾತ್ರ ಇದೆ. Let's see ಯಾರು ವಿನ್ ಆಗ್ತಾರೆ ಈ ಚಾಲೆಂಜ್ ಅಲ್ಲಿ ಅಂತ.
ಬೇಡವಾ? ದಾವಣಗೆರೆ ಬೆಣ್ಣೆ ದೋಸೆ ನಮ್ಮ ಮಮ್ಮಿ ನಮ್ಮ ಅಜ್ಜಿ ಟ್ರೈ ಮಾಡ್ತಾರೆ, ಕೇಳ್ತೀನಿ. ಯಾರು ಕೊಟ್ಟಿದ್ ದುಡ್ಡು? ನಮ್ಮ ಮಮ್ಮಿನಾ?
ಲಾಸ್ಟ್ ಫಿಫ್ಟೀನ್ ಸೆಕೆಂಡ್ಸ್ ಮಾತ್ರ ಉಳ್ಕೊಂಡಿದೆ.
ಥೂ, ಮಾನ ಮರ್ಯಾದೆ ಇಲ್ದೆ ಹೋದವ್ನೆ.
ಲಾಸ್ಟ್ ಫಿಫ್ಟೀನ್ ಸೆಕೆಂಡ್ಸ್ ಮಾತ್ರ. Ten, nine, eight, seven, six, five, three, one, stop.
ಹೆಂಗೈತಮ್ಮ? ಬೆಣ್ಣೆ ಗಿಣ್ಣೆ ಯಾಕೆ ಮಾಡಿದಾರಾ? ಚೆನ್ನಾಯ್ತಾ? ಚೆನ್ನಾಗಿದೆ.
ಮಡಕೆ ಸೋಡಾ ಅಂತ ಹೋಗಿ ಕುಡಿದ್ವಿ. ನಾರ್ಮಲ್ ಸೋಡಾ ಥರನೇ ಇತ್ತು, ಬಟ್ ಅದನ್ನ ಮಡಕೆಗೆ ಹಾಕಿ ಕೊಟ್ಟಿದ್ರು. ಅದಕ್ಕೆ ಅರವತ್ತು ರೂಪಾಯಿ ಕೊಟ್ಟು ಕುಡಿದ್ವಿ ನಾವು ಅದನ್ನ. ಓ ಸೋಡಾ ಸೋಡಾ ಥರನೇ ಇತ್ತು, ಅದ್ರ ಫ್ಲೇವರ್ಗಳು ಬೇರೆ ಇತ್ತು. ನಾನು ಅದನ್ನು ಟೇಸ್ಟ್ ಮಾಡಲಿಲ್ಲ, ಸೊ ನಾರ್ಮಲ್ ಸೋಡಾನೇ ಟೇಸ್ಟ್ ಮಾಡಿದೆ. ಓಕೆ ಓಕೆ ಒಂದು ಸಾರಿ ಟೇಸ್ಟ್ ಮಾಡ್ಬೋದು ಅಲ್ಲಿ ಹೋಗಿ ಏನಾರ ಮಡಕೆಲೇ ಸೋಡಾ ಕುಡಿತೀನಿ ಅಂತಂದರೆ ನಿಮಗೆ. ನೆಕ್ಸ್ಟು ನಾವೋಗಿದ್ದೆ ಶವರ್ಮ ತಿನ್ನೋಕ್ಕೆ. ಪ್ರೈಸ್ ಏನೋ ಕಮ್ಮಿ ಇತ್ತು, ಬಟ್ ನನಗೆ ಹೆವಿ ಮಸಾಲೆ ಅಂತ ಅನ್ನಿಸ್ತಾ ಇತ್ತು. ಟೇಸ್ಟ್ ಅಂತೂ ಓಕೆ ಓಕೆ.
ಚೆನ್ನಾಗಿ ತಿನ್ಬೇಕಮ್ಮ, ಸಕಾಗ
ಲಾಸ್ಟ್ಗೆ ನಾವು ತೊಗೊಂಡಿದ್ದೆ ಮೋಮೋಸು ಏಯ್ಟಿ ರುಪೀಸ್. ಸೊ ನನಗಂತೂ ನನಗಿಷ್ಟ ಆಯಿತು, ಬಟ್ ನಮ್ಮ ಮನೆಗೆ ಅದು ಒಂಚೂರು ಇಷ್ಟ ಆಗಲಿಲ್ಲ.
ಚೆನ್ನಾಗಿಲ್ವಾ ಮೋಮೋಸ್? ನೀನ್ ಮೇವಿ ತಿಂದಿಲ್ಲ ಅನ್ಸುತ್ತೆ, ಅದಕ್ಕೆ ಇಷ್ಟ ಆಯ್ತಲ್ಲ. ಪಾಪ ಮಾಮ ಕೊಡ್ತಾ ಇಲ್ವಾ? ಕೊಡ್ತಾ ಇಲ್ವಾ ಮಾಮ? ಈಸ್ಕೊ ಅಲ್ಲಿ ಇಲ್ಲಿ. ಏ ಗುಬೆ.
ನಿಮ್ಮ ನಂಬರ್ ನಿಮ್ಮ ನಂಬರ್ ಫೈವ್.
ಓ
ನಾನ್ ವೆಜ್ಜಲ್ಲಿ ನಾವು ಯಾವ ಐಟಮು ಟ್ರೈ ಮಾಡಲಿಲ್ಲ, ಯಾಕೆಂದರೆ ನಾವು ನಾನ್ ವೆಜ್ ತಿನ್ನಲ್ಲ. ಸುಮ್ಮನೆ ಇದೊಂದು ಐಪ್ ಇತ್ತಲ್ಲ ನೆಮ್ಮದಿಯಾಗಿ ಊಟ ಅಂತ.
ನಿಮ್
ಸೊ ನಮ್ಮ ಬಾಸ್ ಅಲ್ವಾ, ಸೊ ಅದಕ್ಕೆ ಅಲ್ಲಿ ಹೋಗಿ ಸುಮ್ಮನೆ ನೋಡ್ಕೊಂಡು ಬಂದ್ವಿ. ತುಂಬಾ ರಶ್ ಇತ್ತು ಜನ.
ಎಲ್ಲ ಆಹಾರ ತಿಂದು ಬೋರ್ ಆಗಿ ಹೊಟ್ಟೆ ಲೋಡ್ ಆಗಿ ಮನೆಗೆ ಹೋಗುತ್ತಿದ್ದೇವೆ. ಇವಾಗ only lightings lightings lightings. Mummy ಎಲ್ಲಿದ್ಯಾ? ಬಂದ್ಬಿಡು ಮಮ್ಮಿ, ನೀನು ದಸರಾದಲ್ಲಿ ತಪ್ಪಿಸ್ಕೋಬೇಡ. ಬಂದ್ಬಿಡು ಮಮ್ಮಿ, ಬಂದ್ಬಿಡು ಬೇಗ. ಹಾ ಬರ್ತಿದ್ದೆ ಕಣ್ ಬಾ ನೀನು ಈ ರಶಲ್ಲಿ.
ಗಬ್ಬ ನನ್ ಮಗನೇ ಅಲ್ಲ ಗಬ್ಬ ಅವ್ರಿಗಣ ತಲೆ ತಿರ್ಗಿ ತಿರ್ಕೊಂಡು ತಿರ್ಸಲ್ಲ ನಾನು ಅದಕ್ಕೆ ಅವ್ರನ್ನಾದ್ರೂ ಬೈದಿ ಬೈದಿ ಅಣ್ಣ. ಹಾ.
ನಾನು ಈ ಪ್ಲೇಸ್ಗೆ ಹೋಗಬೇಕು ಅಂತಲೇ ಮೈಸೂರಿಗೆ ಹೋಗಿದ್ದು. ಇದನ್ನು ಮಿಸ್ ಮಾಡ್ಕೊಬಿಟ್ರೆ ತುಂಬಾ ಮಿಸ್ ಮಾಡ್ಕೋತಾ ಇದ್ದೆ ಈ ಲೈಟಿಂಗ್ಸ್ನ. ಯಪ್ಪ, ನನಗಂತೂ ಓದ್ತಾಗ ಒಳ್ಳೆ ಸ್ವರ್ಗದ ಒಳಗಡೆ ಹೋದಂಗೆ ಅನ್ನಿಸ್ತಾ ಇತ್ತು. ಯಾರಾದರೂ ಮೈಸೂರಿಗೆ ಹೋದರೆ ಈ ರೋಡ್ಗೆ ಹೋಗೋದನ್ನ ಮರಿಬೇಡಿ.
ಎಲ್ಲ ಫೋಟೋ ಗಣಿ ನಂದಾನೆ ನಿನ್ನ ಬೆನ್ಮೆಲ್ ನಾನು ಸಾಂಗ್ ಮಾಡಿದ್ವಿ. ಏನೋ ಪಾಪ ಒಂದು ಹುಡುಗ ವಿಡಿಯೋ ಮಾಡ್ಕೊಡ್ತಾನೆ. ಸೊ ಅದನ್ನ ಇನ್ಸ್ಟಾಗ್ರಾಮಲ್ಲಿ ಹಾಕಿರ್ತೀನಿ ನೋಡಿ. ಲೈಟಿಂಗ್ ಸಿ ಆನೆಗಿನ ಹೋಗ್ತಾ ಇರ್ಬೇಕಲ್ಲ ಎಲ್ಲ.
ಎಲ್ಲೂ ಆನೆ ಇಲ್ಲ ಇಲ್ಲ.
ಫೈನಲಿ ಲೈಟಿಂಗ್ ಅರಮನೆ ನೋಡೇ ಬಿಟ್ವಿ. ಅಟ್ಲೀಸ್ಟ್ ನೋಡೋದಲ್ಲ, ವೀಡಿಯೋ ಮಾಡ್ಕೊಬಿಟ್ಟೆ. ಹೋದ ಸತಿ ವೀಡಿಯೋ ಮಾಡೋಕ್ಕೆ ಆಗಿರಲಿಲ್ಲ, ಈ ಸತಿ ಫೈನಲಿ ವೀಡಿಯೋ ಮಾಡಿದೆ.
ಜೈ ಹಳ್ಳಿಕಾರ್!
ಫೈನಲಿ ಆಹಾರ ಮೇಳ ಮುಗಿಸ್ಕೊಂಡು ನಾವು ಲೈಟಿಂಗ್ಸ್ ಎಲ್ಲೆಲ್ಲಿ ಹಾಕಿದ್ರು ಅಲ್ಲೆಲ್ಲ ನೋಡ್ಕೊಂಡು ಹೋಗಿದ್ದೀವಿ. ಸೊ ಯಾರೆಲ್ಲ ಇಲ್ಲಿವರೆಗೂ ನೋಡಿದ್ರೆ ತುಂಬಾ thanks. Next ವೀಡಿಯೋಲ್ಲಿ ಸಿಗ್ತೀನಿ. ಹಾಗೆಯೇ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಲ್ಲಿವರೆಗೂ ನೋಡಿದ್ದಕ್ಕೂ ತುಂಬಾ thanks. ಬಾಯ್.